ಅಲ್ಲಿ ನೋಡು, ಅಲ್ಲಿ ನೋಡು, ಅಯ್ಯ ಬಾ ಬಾ ಬಾ, ನಡಿ ನಡಿ ನಡಿ, ಸಾಕು ನಡಿ, ಮಾತ್ ಬೇಡ ಈಗ, ಕೊಟ್ಟಾಯ್ತಾ, ಮುಗೀತಲ್ಲ, ನಡಿ ನಡಿ, ಮುಗೀತಲ್ಲ, ನಡಿ. ನೋಡು ನೋಡು, ಇವಾಗ ಈಗ ಯಾರು ಹೊಡೆದಿದ್ದು? ಈಗ ಯಾರು ಹೊಡೆದಿದ್ದು ಯಾರು? ಓಕೆ, ಸೊ ಇಲ್ಲೆಲ್ಲ ಪ್ಯಾಕಪ್ ಮಾಡಿಕೊಂಡು ಫುಲ್ ಎಲ್ಲ ರೆಡಿ ಆಗಿದ್ದೀವಿ. ಸೊ ನಾವು ನಮ್ಮ ಫೋನು ಏನೋ ಸ್ವಲ್ಪ ಹೊಗೆ ಹಾಕ್ಸ್ಕೊಂಬಿಟ್ಟಿದೆ, ಗೊತ್ತಿಲ್ಲ ಏನು ಅಂತ, ಅದಕ್ಕೆ ಮೋಹನ್ದು ಐಫೋನಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ.
ಐಫೋನ್
ಸೊ ಮೋಸ್ಟ್ಲಿ ಮೋಟೋ ವ್ಲಾಗಲ್ಲಿ ಸ್ವಲ್ಪ ಎಂಡ್ ಮಾಡಿಬಿಡ್ತೀನಿ. ಇವಾಗ ಅದನ್ನೆತ್ತಿ ಪ್ಯಾಕ್ ಮಾಡಿ ಒಳಗಡೆ ಇಟ್ಬಿಟ್ಟಿದ್ದೀನಿ.
ಮೇಲೆ ಫ್ಲಾಗ್ ಆಗಿರುತ್ತಷ್ಟೇ.
ಸೊ ಈಗೆಲ್ಲ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಮೋಟೋ ವ್ಲಾಗಿಂಗ್ಗೆ ಶಿಫ್ಟ್ ಆಗೋಣ. ಏನೇನೋ ಆ ಕಾಂಡ್ಗಳಾಗಿದೆ ಹೇಳ್ಬಿಡೋಣ ಆಮೇಲೆ ಮೋಟೋ ವ್ಲಾಗಿಂಗಲ್ಲಿ ಹೊರಡೋಣ.
ಆಮೇಲೆ ಹೋಟೆಲ್ ಆಗಿ.
ಓಕೆ, ಸೊ ಹೊರಟಿದ್ದೀವಿ. ಈಗ ಸದ್ಯಕ್ಕೆ ನಾನು ಸ್ಕ್ರಾಮ್ಲರ್ ತೊಗೊತಾ ಇದ್ದೀನಿ, ಓಡ್ಸೋಣ ಅಂದ್ಬಿಟ್ಟು. ಸಕ್ಕತ್ತಾಗೈತೆ, ಫುಲ್ಲು ಲೈಟ್ ವೆಯ್ಟು. ಮುಗೀತು ಎಲ್ಲ, ಹೊರಟಿದ್ದೀವಿ ಸೀದಾ ಬೆಂಗಳೂರೇ. ಆ್ಯಕ್ಚುಲಿ ಬೇರೆ ಬೇರೆ ಪ್ಲ್ಯಾನ್ಸ್ ಇತ್ತು, ಬಟ್ ಪ್ಲ್ಯಾನ್ಸು ಯಾವುದೂ ವರ್ಕೌಟ್ ಆಗಲಿಲ್ಲ. ಸೊ ಅದಕ್ಕೆ ಸೀದಾ ಈಗ ಹೊರಟಿದ್ದೀವಿ ಬೆಂಗಳೂರಿಗೆ. ಆರಾಮಾಗೈತಪ್ಪ ಗಾಡಿ ಇದು. ಹಾಂ, ಪವರು ಇದೆ, ವೆಯ್ಟು ಕಡಿಮೆ. ನನ್ನ ಗಾಡಿ ಹೆವಿ ವೆಯ್ಟು. ಸೊ ಇಲ್ಲಿ ಏನಾಯಿತು ಅಂತಂದರೆ, ನಾವಿದ್ದಿದ್ದ ಸ್ಟೇ ಅಲ್ಲಿ ನೀವೇನಾದರೂ ನೆಕ್ಸ್ಟ್ ಟೈಮ್ madikeri ಕಡೆ ಬರಬೇಕು ಅಂದರೆ, madikeri ಅಂತೇನಿಲ್ಲ, ಎಲ್ಲೇ ಹೋದ್ರೂ ಒಂದು ಕೇಳ್ಕೊಂಬಿಡಿ. ನೈಟು 2 ಗಂಟೆ 3 ಗಂಟೆವರೆಗೂ ಸರ್ ನಾವು ಎದ್ದಿರ್ತೀವಿ, ಕಿರ್ಚಾಡ್ತಾ ಇರ್ತೀವಿ, ಡ್ಯಾನ್ಸ್ ಆಡ್ತಾ ಇರ್ತೀವಿ, ಮ್ಯೂಸಿಕ್ ಹಾಕ್ಕೊಂಡಿರ್ತೀವಿ ಲೌಡಾಗಿ, ಟೆನ್ಷನ್ ಇಲ್ಲ ಅಂತಂದರೆ ಬರ್ತೀವಿ, ಇಲ್ಲ ಅಂತಂದರೆ ಹೇಳ್ಬಿಡಿ ಹೀಗೇನೆ ಅಂತ ಕೇಳ್ಬಿಟ್ಟು ಬರೋದು ಒಳ್ಳೆಯದು. ಸೊ ಯಾಕಂದರೆ ಇಲ್ಲಿ ಹೋಮ್ ಸ್ಟೇಗಳು ಅಕ್ಕಪಕ್ಕ ಮನೆಗಳಿರುತ್ತೆ. ಸೊ ಆ ಮನೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಅವ್ರೇನು ಮಾಡ್ತಾರೆ, ಹೋಟ್ಲು ಇದು ಹೋಮ್ ಸ್ಟೇ ಅವ್ರಿಗೆ ಫೋನ್ ಮಾಡಿಬಿಟ್ಟು ಸೌಂಡ್ ಕಡಿಮೆ ಇಡಿ, ಮಗು ಮಲಗಿದೆ, ಸೌಂಡ್ ಕಡಿಮೆ ಇಲ್ಲಿ, ವಯಸ್ಸಾಗಿರೋರು ಇದ್ದಾರೆ ಅಂತ ಫೋನ್ ಮಾಡಿ ಹೇಳ್ತಾ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಬಂದು ನಮಗೆ ಸೌಂಡ್ ಕಡಿಮೆ ಇಡಿ ಸಾಕು, 10 ಗಂಟೆಗೆ ಮುಗಿಸ್ಬಿಡಿ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಮು ಫೇಸ್ ಆಗುತ್ತೆ. ಅದಕ್ಕೋಸ್ಕರ ಬೆಸ್ಟು ನೀವೇನು ಮಾಡ್ತೀರಾ ಅಂತಂದರೆ ಮುಂಚೆನೇ ಕೇಳ್ಕೊಂಡು ಬರೋದು ಉತ್ತಮ. ನಮ್ದು ಹಂಗೆ ಆಯಿತು. ಸೊ ನಾವು ರಾತ್ರಿ ಎಲ್ಲ ನಿಧಾನಕ್ಕೆ ಸೌಂಡ್ ಕಡಿಮೆ ಇಟ್ಕೊಂಡು ಮಾತಾಡಿದ್ದು. ಮುಂಚೆನೇ ಕೇಳ್ಕೊಂಡು ಬರೋದು ಉತ್ತಮ. ಗಾಡಿ ಮಾತ್ರ ಸೂಪರ್ ಆಗೈತೆ, ಒಳ್ಳೆ ಪವರು. ನೋಡೋಣ ನೆಕ್ಸ್ಟ್ ಏನಾನ ಬೇರೆ ಗಾಡಿ ತೊಗೊಳೋಣ ಅಂದರೆ ಇದೇ ತೊಗೊಳೋಣ ಅಂತ ಇದ್ದೀನಿ. ಬಟ್ ಟ್ರ್ಯಾಂಪು ಸಖತ್ ಒಳ್ಳೆ ಇಂಜಿನ್ನು, ಮೇಂಟೆನೆನ್ಸು ಕೂಡ ಸ್ವಲ್ಪ ಕಡಿಮೆನೇ ಕಂಪೇರ್ ಟು ಬೇರೆ ದೊಡ್ಡ ಬೈಕ್ಸು, ಅಂದರೆ ದೊಡ್ಡ ಬ್ರ್ಯಾಂಡ್ಸು. ನಿಜವಾಗ್ಲೂ ಈ ಕಮ್ಯೂಟಿಂಗು ಕಮ್ ರೈಡಿಂಗ್ ಮಾಡ್ತಾರಲ್ಲ ಅಂಥವ್ರಿಗೆ ಬೆಸ್ಟು ವೆಹಿಕಲ್ ಇದು. ಆಫ್ ರೋಡು ಬೀಟ್ಸು ಮಾಡ್ಬೋದು, ಟ್ರಯಲ್ಸು ಮಾಡ್ಬೋದು, ಲಾಂಗ್ ಹೋಗ್ಬೋದು, ಸಿಟಿಲೂ ಆರಾಮಾಗಿ ತೊಗೊಂಡೋಗ್ಬೋದು. ಏನೋ ಆಗೈತೆ.
ನಿಲ್ಸ್ಬೇಕು ತಾನೇ ಗಾಡಿ? ಅಲ್ಲ, ಹೆಂಗಂದ್ರೆ ಹೆಂಗೆ ಓಡ್ಸ್. ಏಯ್ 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 ಏಯ್, ಯಾಕೆ ಹೊಡೆಯಕ್ಕೆ ಯಾಕೆ ಬರ್ತೀಯಾ? ಹೊಡೆಯಕ್ಕೆ ಯಾಕೆ ಬರ್ತಾ ಇದೆಯಾ? ಹಾ, ಹೊಡೆಯಕ್ಕೆ ಯಾಕೆ ಬರ್ತಾ ಇದೆಯಾ? ಹೊಡೆಯಕ್ಕೆ ಯಾಕೆ ಬರ್ತಾ ಇದೆಯಾ? ಹೊಡೆಯಕ್ಕೆ ಯಾಕೆ ಬರ್ತಾ ಇದೆಯಾ? ಹೊಡೆಯಕ್ಕೆ ಯಾಕೆ ಬರ್ತಾ ಇದೆಯಾ? ಗಾಡಿ ನೆಟ್ಟಗೆ ಓಡ್ಸಾಯ, ಗಾಡಿ ನೆಟ್ಟಗೆ ಓಡ್ಸು.
ಗೊತ್ತಾಗಲ್ವಾ? ಇಷ್ಟು ದೊಡ್ಡವನಾಗಿದ್ದಾರೆ.
ಹಾ, ಗಾಡಿ ನೆಟ್ಟಗೆ ಓಡ್ಸಕ್ಕಾಗಲ್ವಾ? ಗುದ್ದಿದ್ರೆ ಏನಾಗಿರೋದು? ಗುದ್ದಿದ್ರೆ ಏನಾಗಿರೋದು? ಗುದ್ದಿದ್ರೆ ಏನಾಗಿರೋದು? ಯಾವನ್ ಬೋಳಿ ಮಗ? ನೀನ್ ಹಾಕ್ತೆ ಊಟ, ನೀನ್ ಹಾಕ್ತೆ ಊಟ, ಹಾ, ನೀನ್ ಹಾಕ್ತೀರ ಊಟ ಬೋಳಿ ಮಗ ಅನ್ನಕ್ಕೆ? ನೀನ್ ಯಾವ ಅಂದಿದ್ದು? ಯಾವಾಗ ಹೇಳ್ತಾ ಇದ್ದೆ ಬೋಳಿ ಮಗ ಅಂತ?
ಏನ್ ಕಿವಿ ಕೇಳೋದು?
ನೆಟ್ಟಗೆ ಓಡಿಸ್ಬೇಕು ಗಾಡಿ. ಈಗ ನೆಕ್ಸ್ಟ್ ನೀವೇನು ನೋಡ್ತೀರಾ, ಈ ವಿಡಿಯೋ ಇದೆಯಲ್ಲ, ಸೊ ಈ ವಿಡಿಯೋದಲ್ಲಿ ಏನು ಗಲಾಟೆ ಆಯಿತು, ಯಾಕಾಯಿತು ಅನ್ನೋದನ್ನೆಲ್ಲ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫಸ್ಟು ಅಪಾಲಜೀಸ್ ಕೇಳ್ತೀನಿ, ಯಾಕಂದರೆ ವೀಡಿಯೋ ತುಂಬ ದಿನ ಆಯಿತು ನಾನು ಗ್ಯಾಪ್ ತೊಗೊಂಡು. ಏನಕ್ಕೆ ಅಂತಂದರೆ ಒಂದು ಐಫೋನ್ ಹೊಗೆ ಹಾಕ್ಸ್ಕೊಂತು. ಸೊ ವ್ಲಾಗ್ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ನಿಮಗೆ, ಸೊ ಐಫೋನ್ ಚಾರ್ಜ್ ಆಗ್ತಾಯಿಲ್ಲ ಅಂತ. ಸೊ ಅದರಲ್ಲೇ ಅರ್ಧಕ್ಕರ್ಧ ಡೇಟಾ ಇದ್ದಿದ್ದೆಲ್ಲ ಅದರಲ್ಲೇ, ಸೊ ಎಲ್ಲ ರೆಕಾರ್ಡಿಂಗ್ ಎಲ್ಲ ಅದರಲ್ಲೇ ಇತ್ತು. ಸೊ ಬಟ್ ಅದಿರಲಿಲ್ಲ, ಅದು ಸಿಗುತ್ತೆ, ಬ್ಯಾಕಪ್ ಸಿಗುತ್ತೆ, ಬ್ಯಾಕಪ್ ಸಿಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಅದ್ರ ಬಗ್ಗೆ ಎಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ನನ್ನ ಪಾಯಿಂಟ್ ಆಫ್ ವ್ಯೂ ಇಷ್ಟೇ. ಒಂದು, ನಾನು ಸೀದಾ ಬಂದು ನಮ್ಮ ಹುಡುಗರನ್ನ ಕೇಳಿದೆ ಫಸ್ಟು ಏನಾಯಿತು ಅಂತ. ಅವ್ರು ಗುದ್ದಕ್ಕೆ ಬಂದರು, ಅವರು ಸರಿಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರು. ಏನಾಯ್ತು? ನಿಲ್ಲಿಸ್ತಲ್ವ ಅವನೀಗ? ಅಲ್ಲೋಡು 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 ಅಲ್ಲೋಡು. ಸೊ ಅದಕ್ಕೋಸ್ಕರ ಮುಂದೆ ಹೋಗಿ ಅಲ್ಲಿ ಮೋಹನ್ನು ನಿಲ್ಲಿಸ್ದ ಗಾಡಿನ, ಅವ್ರ ಗಾಡಿ ನಿಲ್ಲಿಸ್ದ. ನಿಲ್ಲಿಸಿದ ತಕ್ಷಣ ಇವರು ಸುಮ್ಮನೆ ಏನಾಯಿತು, ಆಯಿತು ನಡೀರಿ ಪರವಾಗಿಲ್ಲ, ಆಯಿತು ನಂದೇ ತಪ್ಪು, ಹೋಲಿ ನಮ್ಮದೇ ತಪ್ಪು ಅಂದಿದ್ರು ಆಗಿರೋದು, ನಿಮ್ಮದೇ ತಪ್ಪು ಹೋಗಿ ಹೋಗಿ ಅಂತಂದ್ರು ಆಗಿರೋದು. ಸೀದಾ ಮಾತೆತ್ತಿದ್ರೆ ಬೋಳಿ ಮಗ ಬೋಳಿ ಮಗ ಬೋಳಿ ಮಕ್ಕಳ ಬೋಳಿ ಮಕ್ಕಳ ಇಲ್ಲ ಸೂಳೆ ಮಕ್ಕಳ ಇಷ್ಟೇ ಹೇಳ್ತಾ ಇದ್ದಿದ್ದಾಯಪ್ಪ. ಸೊ ಸರಿ ಆಯಿತು. ಅದಾದಮೇಲೆ ನಮ್ಮ ಮೋಹನು ಇದೇ ವಿಡಿಯೋ ಹಾಕಿದ್ರು. ಅದಾದಮೇಲೆ ಅವ್ರ ಮಗ ಬಂದ್ಬಿಟ್ಟು ಅಪಾಲಜಿ ಮಾಡಿದ್ರು. ಸೊ ಅಪಾಲಜಿ ಮೆಸೇಜ್ ಕಳಿಸಿದ್ದಾರೆ, ಪ್ಲಸ್ ಕಾಲ್ ಮಾಡು ಕೂಡ ಮೋಹನ್ ಹತ್ರ ಮಾತಾಡಿದಾರಂತೆ. ಸೊ ವಯಸ್ಸಾಗಿದೆ ಅವ್ರಿಗೂ, ಇನ್ನೇನು ರಿಟೈರ್ಮೆಂಟ್ ಸ್ಟೇಜ್ ಬಂತು, ತುಂಬ ಎಂಬ್ಯಾರೇಜ್ ಆಗಿದೆ ನಮ್ಮ ಫ್ಯಾಮಿಲೀಲಿ, ಸೊ ದಯವಿಟ್ಟು ವಿಡಿಯೋ ಹಾಕ್ಬೇಡಿ ಅಂತ ರಿಕ್ವೆಸ್ಟ್ ಬಂತು. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಅವರು ಯಾರು ಅವ್ರ ಮಗ ಏನು ಫೋನ್ ಮಾಡಿದರು, ಸೊ ಅವರ ತಂದೆ ವಿಡಿಯೋ ಮಾತ್ರ ಆಗ್ತಾಯಿಲ್ಲ ಇಲ್ಲಿ. ಸೊ ಅದನ್ನು ನಾನು ಸ್ವಲ್ಪ ಸಪ್ರೇಟಾಗಿ ಇಡ್ತೀನಿ ಅಥವಾ ಬ್ಲರ್ ಮಾಡಾಕ್ತೀನಿ. ಅದು ಬಿಟ್ಟು ನನಗೆ ಬೇಜಾರಾಗ್ತಾ ಇರೋದು ಏನು ಅಂತಂದರೆ, ಒಂದು, ನಾವು ಸ್ಟಾರ್ಟಿಂಗಲ್ಲಿ ಏನಕ್ಕೆ ಬೋಳಿ ಮಗ ಅಂದೆ, ನೀನೇನು ಊಟ ಹಾಕ್ತೀಯಾ ಅದು ಇದು ಅಂತ ಕೇಳಿದ ಮೇಲೆ ನಾನು ಹೇಳಿದೆ ಹುಡುಗರಿಗೆ, ಏ ಬರ್ರೋ ಹೋಗೋಣ ಸಾಕು ಬರ್ರೋ, ಬೇಡ ಜಾಸ್ತಿ ಬೇಡ ನಡೀರಿ ಹೋಗೋಣ ಅಂದ್ಬಿಟ್ಟು ಗಾಡಿ ಎತ್ತಕ್ಕೆ ಹೋದಾಗ ಮತ್ತೆ ಕಿಕ್ಕಿತ್ಕೊಂಡ್ರು.
ಅಲ್ಲ, ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ಮುಟ್ಟಾಕ್ ಬರ್ತಾನೆ ಅವನು.
ಬಾರ ಬಾ ಬಾ ಬಾ, ಸಾಕ್ ಬಾ ಸಾಕ್ ಬಾ. ಅಲ್ಲ ಬೋಳಿ ಮಗ ಅಂತೆ, ಬೋಳಿ ಮಗ ಇವನು ಯಾರು? ಇವನು ಸಾಕವ್ರ ಬೋಳಿ ಮಗ ಅನ್ನಕ್ಕೆ. ಬಾ ಬಾ,
ಒಂದು ಮರ್ಯಾದೆ ಕೊಟ್ರೆ ಗೊತ್ತಾಗಲ್ವಾ?
ಆಯ್ತು ಬಾ, ಓಲೆ ಬಾ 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 ಬಾ, ಜಾಸ್ತಿ ಬೇಡ ಬಾ ಬಾ ಮೋಹನ್ ಮೋಹನ್ ನಡಿ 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 ಬಾ ಬಾ ನಡಿ ನಡಿ ನಡಿ.
ವಿಡಿಯೋ ಎಲ್ಲ ರೆಕಾರ್ಡ್ ಆಗಿದೆ, ವಿಡಿಯೋ ಎಲ್ಲ ರೆಕಾರ್ಡ್ ಆಗಿದೆ.
ಹಲೋ ಅಬ್ಬ, ಗಾಡಿ ಗಾಡಿ ಕೀ, ಗಾಡಿ ಕೀ ಅಂತ ಕಿತ್ಕೊತಾ ಇದೆಯಾ? ಗಾಡಿ ಕೀ ಕೊಡು, ಗಾಡಿ ಕೀ ಕೊಡಯ್ಯ, ಗಾಡಿ ಕೀ ಕೊಡ್ರಿ, ಗಾಡಿ ಕೀ ಕೊಡಯ್ಯ, ಗಾಡಿ ಕೀ ಕೊಡಯ್ಯ, ಗಾಡಿ ಕೀ ಕೊಡಯ್ಯ, ಗಾಡಿ ಕೀ ಕೊಡು. ಆಯ್ತು ಬರ್ಲಿ ಬಿಡಿ, ಆಯ್ತು ಬರ್ಲಿ ಬಿಡಿ. ಓ ಹೊಡಿತಾ ಇಲ್ಲ, ಗಾಡಿ ಕೀ ಕೊಡ್ರಿ, ಗಾಡಿ ಕೀ ಕೊಡ್ರಿ, ನಮ್ದು ಹೊಡಿತಾ ಇಲ್ಲ, ಗಾಡಿ ಕೀ ಕೊಡಿ, ಗಾಡಿ ಕೀ ಕೊಡಕ್ ಹೇಳಿ, ಕೀ ಕೊಡಿ, ಗಾಡಿ ಕೀ ಕೊಡಕ್ ಹೇಳಿ. ಏ ಬಿಡ ಬಿಡ ಮೋಹನ್, ಬಿಡು ಮೋಹನ್, ಮೋಹನ್ ಕೈ ಬಿಡು ಮೋಹನ್, ಮೋಹನ್ ಬಿಡು ಮೋಹನ್, ಬಿಡು ಬಿಡು ಬಿಡು, ನೋಡಿ ಕೀ ಕೊಡಿ, ಗಾಡಿ ಕೀ ಕೊಡಿ, ಗಾಡಿ ಕೀ ಕೊಡಿ. ಪೊಲೀಸ್ ಸ್ಟೇಷನ್ ಹೊರಗೆ ಗಾಡಿ ಕೀ ಬಿಡುವ. So first of all key ಕಿತ್ಕೊಂಡಿದ್ದು ಒಂದು ತಪ್ಪು, ಪರವಾಗಿಲ್ಲ. ಅದಾದಮೇಲೆ ನಾವು ಕೀ ಕೊಡಿ ಅಂತ ಅದೊಂದು ಅರ್ಧ ಸ್ವಲ್ಪ ಇದು ಜನ ಜಾಸ್ತಿ ಸೇರಿಕೊಂಡ್ರು. ಪ್ಲಸ್ಸು ಕೀ ಕೊಡಿ ಕೀ ಕೊಡಿ ಅಂತ ನಾವು ಕೇಳಿ ಅಲ್ಲೇ ಅರ್ಧ ಜಾಸ್ತಿ ಜಗಳ ಜಾಸ್ತಿ ಆಯಿತು. ಅದಾದಮೇಲೆ ಆ ಕಡೆ ಅಕ್ಕಪಕ್ಕದಲ್ಲಿ ಬಂದ್ರಲ್ಲ, ಅದರಲ್ಲಿ ತುಂಬ ಜನ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಅಂತಂದರೆ ಲೈಕ್ ಪರವಾಗಿಲ್ಲ ಹೋಗಿ ಸರ್, ಪರವಾಗಿಲ್ಲ ನಡೀರಿ, ಅಲ್ಲಿ ಅವ್ರ ವಯಸ್ಸಾಗಿದೆ, ಇದು ಮಾಡ್ಕೊಂಬೇಡಿ, ನಡೀರಿ ನಡೀರಿ ಅಂತ ಎಲ್ಲ ಕಳಿಸ್ತಾಯಿದ್ರು. ಬಟ್ ಕೆಲವರು ಇದ್ದಾರೆ, ಅವ್ರಿಗೆ ಫಸ್ಟ್ ಆಫ್ ಆಲು ಏನಾಗಿದೆ ಅನ್ನೋದೇ ಗೊತ್ತಿಲ್ಲ ವಿಷಯ. ಅಲ್ಲಿ ಸುಮ್ಮನೆ ಮಾತೆತ್ತಿದ್ರೆ ಲೋಕಲ್ಲು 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 ಅಂತ ಬರ್ತಾರೆ. ಅವ್ರಿಗೆ ಏನಾಗಿದೆ ವಿಷಯ, ಯಾಕೆ ಹಿಂಗಾಯಿತು, ಏನಕ್ಕೆ ಜಗಳ ಆಡ್ತಾ ಇದ್ದಾರೆ, ಹಾಂ ಏನು ವಿಷಯ ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಬಂದು ಗಲಾಟೆ ಮಾಡೋದು, ಲೋಕಲ್ಲು ಲೋಕಲ್ಲು ನಡಿ ಸ್ಟೇಷನ್ಗೆ ಅಂತ. ಆಯ್ತು ಬರಲಿ ಬಿಡಿ, ಆಯ್ತು ಬರಲಿ ಬಿಡಿ. ಅದರಲ್ಲೂ ಒಬ್ಬ ವ್ಯಕ್ತಿ ಜಸ್ಟ್ ಬಂದ್ಬಿಟ್ಟು ಗಾಡಿ ಎಲ್ಲ ಎತ್ತಿ ಸೈಡ್ಗೆ ಹಾಕಿ ಇಲ್ಲಿ ಟ್ರಾಫಿಕ್ ತೊಂದರೆ ಆಗ್ತಾಯಿದ್ದೆ ಅಂತ ಹೇಳ್ದವನು ಬಂದ್ಬಿಟ್ಟು ಲಾಸ್ಟಲ್ಲಿ ಹೆಂಗೋ ಹೋಗ್ತೀಯಾ, ಏನಾದರೂ ಇಟ್ಬಿಟ್ಟು ಹೋಗು, ಸ್ಟೇಷನ್ಗೆ ನಡಿ ಅಂತಂದರೆ ನಡಿ ಆಯಿತು ಹೋಗೋದು ನಡಿ ಅಂದರೆ ಇಲ್ಲ ಏನಾದರೂ ಇಟ್ಬಿಟ್ಟು ಹೋಗ್ಬೇಕಂತ. ಏನಕ್ಕೆ ಇಟ್ಬಿಟ್ಟು ಹೋಗ್ಬೇಕು? ಗಾಡಿ ಕೀ ಕಿತ್ತಿಟ್ಕೊಂಡಿದ್ದಾರೆ ಸರ್. ಆಯಿತು ಕೀ ಕೊಡಕ್ಕೆ ಹೇಳಿ. ಆ ಬನ್ನಿ, ಕೀ ಇಲ್ಲ, ಕೀ ಅವ್ರ ಹತ್ರ ಇದೆ, ಅವ್ರ ಹತ್ರ. ಆ ನೋಡೋ ಸರಿ ಆಯ್ತು ಬಾರಣ. ಸೊ ಬಿಡ, ಇದಕ್ಕೆ ಉರಿಯೋದು. ಇದಾದಮೇಲೆ ಈ ಇನ್ಸಿಡೆಂಟ್ ನಾನು ಸ್ವಲ್ಪ ಗ್ಲಿಮ್ಸ್ ಹಾಕಿದಾಗ ತುಂಬ ಜನ ನನಗೆ ಫೋನ್ ಮಾಡಿದರು, ನಿಮ್ಮದಾದರೂ ಬೈಕ್ ಬಿಟ್ಕೊಳ್ಸಿದಾರೆ, ನಮ್ಮ ಆ ಕಡೆ ಹೋದರೆ ಸಾಕು, ನಮ್ಮ ಎಲ್ಲೋ ಬೋರ್ಡ್ಗಳು ನೋಡಿದ್ರಂತೂ ಗ್ಲಾಸ್ಗಳೇ ಹೊಡೆದಾಕಿ ಕಳಿಸಿದ್ದಾರೆ ತುಂಬ ಜನ. ಸರಿ ನಮ್ಮದು ಅಲ್ಲಿಗೆ ನಾವು ಟ್ರಿಪ್ ಕಳ್ಸೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಂತ ನಮ್ಮ ಫ್ರೆಂಡ್ ಒಬ್ಬ ಟ್ರಾವೆಲ್ಸ್ ಇಟ್ಟಿದ್ದಾನೆ. ಸೊ ಅವನು ಫೋನ್ ಮಾಡಿ ಹೇಳ್ದ ಇದೇ ಥರ ಆಗಿದೆ ಅಂತ. ಮತ್ತು ರೀಸೆಂಟಾಗಿ ಪಾಟ್ಲಾ ಬೆಟ್ಟ ಹತ್ರನೂ ನಮ್ಮ ಬೈಕರ್ಸ್ಗೆ ಹೊಡೆದಿದ್ದಾರೆ ಆ್ಯಕ್ಚುಲಿ. ಸೊ ನನಗೂ ಲಾಸ್ಟ್ ಟೈಮ್ ಹೊಡೆದಿದ್ದಾರೆ. ಸೊ ಏನಂತಂದರೆ ಅಲ್ಲಿ ಇನ್ನೊಂದು ಸ್ಟೇಷನ್ಗೆ ಹೋಗಿ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟು ಮಾಡ್ಬೋದಾಗಿತ್ತು. ಬಟ್ ಸ್ಟೇಷನ್ಗೆ ಹೋದರೆ ಅದು ಆಗೋದೇ ಕಾಂಪ್ರಮೈಸು, ಅದು ನನಗೆ ಗೊತ್ತಿರೋ ವಿಷಯ. ಯಾಕಂದರೆ ಇಂಥ ಬೇಜಾರು ನೋಡ್ಬಿಟ್ಟಿದ್ದೀವಿ ನಾವು, ಯಾವತ್ತೂ ಅದು ರಿಸಾಲ್ವ್ ಆಗಲ್ಲ. ಅಂದರೆ ಲೈಕ್ ನಡಿ ಆಯಿತು, ಈ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಅವ್ರು FIR ಹಾಕೊಂಡು ಕೂತ್ಕೊಂಡ್ರೆ ದಿನಕ್ಕೆ 1000 2000 FIR ಹಾಕಬೇಕು ಸ್ಟೇಷನ್, ಪೊಲೀಸ್ ಸ್ಟೇಷನಲ್ಲಿ. ಸೊ ಅವರು ಏನು ಮಾಡ್ತಾರೆ, ಏನೋ ವಯಸ್ಸಾಗೈತೆ ಬಿಡ, ಏನೋ ದೊಡ್ಡವರು ಅಂದ್ಕೊಂಡು ಬಿಟ್ಬಿಟ್ಟು ಸಾರಿ ಕೇಳ್ರ ನೀವೇ ಅಂತ ಅವ್ರು ಹೇಳಿರೋರು. ಅವ್ರಿಗೆ ಏನೋ ಬಿಡ್ರಿ, ಚಿಕ್ಕ ಹುಡುಗರು ಏನೋ ಹುಡುಕ್ ಬುದ್ಧಿ ಮಾಡಿಬಿಟ್ಟಿದ್ದಾವೆ, ನೀವು ಕ್ಷಮಿಸ್ಬಿಡ್ರಿ, ಸರಿ ಆಯಿತು ನಡೀರಿ ನಡೀರಿ ಅಂದರೆ ಕಳಿಸಿರೋರು. ಇಷ್ಟೇ ಆಗ್ತಾಯಿದ್ದಿದ್ದು. ಮತ್ತು ತುಂಬ ಜನ ಹೇಳಿದ್ರು ಹೊಡೆದ್ಬಿಟ್ಟು ಬರೋಕ್ಕಿಲ್ವ ಅಂತ. ಅಲ್ಲ, ಹೊಡೆದ್ಬಿಟ್ಟು ಬರೋ ಸಿಂಪಲ್ಲೇ. ಇವಾಗ ನಾನು ಒಬ್ಬನ ಹೊಡೆದ್ರೆ ಅಲ್ಲಿ 4 ಜನ ಸೇರ್ಕೊಂಡು ನನಗೆ ಹೊಡೆದಿರೋರು. ಏನು ಅಮ್ಮಮ್ಮ ಅಂದರೆ ಇಬ್ರಿಗೋ 3 ಜನಕ್ಕೆ ಹೊಡಿಬೋದು ಅಷ್ಟೇ. ನಾನು 4-5 ಜನ 10 ಜನ ಸೇರ್ಕೊಂಡು ಹೊಡೆದ್ರು ಅಂದರೆ ನಮ್ಮ ಇಲ್ಲಿ ಮೂಳೆಗಳೆಲ್ಲ ಮುರಿದೋಗಿರ್ತವೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ರೆ ಆಯಿತು ಬೇಡ ಬಿಡು, ಈ ಸಿಚುವೇಶನಿಂದನೇ ಆಚೆ ಹೋಗ್ಬಿಡೋಣ ಅಂತ. ಸರಿ ಆಯಿತು ನಡೀರೋ ನಡೀರೋ ಬೇಡ ನಡೀರೋ ಅಂತ ಕರ್ಕೊಂಡು ಹೋಗ್ತಾರೆ. ಅವರು ಹೊರಡೋ ಟೈಮಲ್ಲಿ ಮತ್ತೆ ತಿರ್ಗಾ ಅಡ್ಡ ಹಾಕೊಂಡ್ರು. ಮತ್ತೆ ಇನ್ನೊಬ್ಬ ಯಾವನೋ ಕೀ ತೆಗಿತಾನೆ, ಅವ್ನಿಗೆ ಗೊತ್ತೇ ಇಲ್ಲ ಅಲ್ಲೇನು ನಡೀತಿದೆ ಅಂತ. ಸರಿ ನೋಡು ತಿರ್ಗಾ ಹಾಂ ಅವ್ನು ಬಂದ್ಬಿಟ್ಟು ಕೀ ಎತ್ಕೊಂಡು, ಇಲ್ಲೇ ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ, ಅವ್ನು ಬಂದ್ಬಿಟ್ಟು ಕೀ ಎತ್ಕೊಂಡ್ಬಿಟ್ಟಿದ್ದಾನೆ, ಹೆಂಗೆ ಹೋಗ್ತೀಯಾ ಎಲ್ಲಿ ಹೋಗ್ತೀಯಾ ಅಂತ. ಆಮೇಲೆ ಲೇಡೀಸು, ಆ ಲೇಡೀಸ್ಗೂ ಏನೂ ಗೊತ್ತಿಲ್ಲ ಅಲ್ಲಿ ಏನು ನಡೀತಿದೆ ಅಂತ. ಸುಮ್ಮನೆ ಬಂದು ಬಂದು ಕಿರ್ಚಾಡೋದು ಹೊಡೆಯೋದು ಇವೇ ಮಾಡ್ತಾಯಿದ್ರು, ತಳ್ಳಾಡೋದು ಹೊಡೆಯೋದು ಇದೇ ಮಾಡ್ತಾಯಿದ್ರು. ನೋಡ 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 ಏನಕ್ಕೆ ನೋಡ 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 ಇಲ್ಲ ನೋಡ. ಸೊ ಈಗ ಅವ್ರಿಗೆ ಗೊತ್ತಾಗಿದೆ ಅವ್ರಿಗೆ ಫ್ಯಾಮಿಲಿಲಿ ಎಂಬಾರಸ್ಮೆಂಟ್ ಆಗ್ತಾ ಇದೆ ಅಂತ. ಇದು ಮುಂಚೆನೇ ಗೊತ್ತಿರಬೇಕು. ಪ್ಲಸ್ ಈ ಥರ ಇನ್ಸಿಡೆಂಟ್ಸ್ ತುಂಬ ಆಗಿದೆಯಂತೆ. ಬಟ್ ನಮ್ಗೆ ಈಗ ಸದ್ಯಕ್ಕೆ ಕ್ಯಾಮ್ರಾದಲ್ಲಿ ಸಿಕ್ಕಾಕೊಂಡಿದ್ದು ನಮಗೊಂದು. ಪ್ಲಸ್ ತುಂಬ ಜನ ಪಾಪ ಅಲ್ಲಿ ಇರೋರು ತುಂಬ ಜನ ಹೆಲ್ಪ್ ಮಾಡಿದ್ರು ಪಾಪ. ಏ ನಡೀರಿ ನಡೀರಿ ಬೇಡ ನಡೀರಿ ಅಂಕಲ್ ಕೊಡಿ ಕೀ ಕೊಡಿ. ಕೀ ಅವ್ರು ಫಸ್ಟ್ ಟೈಮ್ ಕೀ ಕಿತ್ಕೊಂಡಾಗ ಅವರೇ ಈಸ್ಕೊಟ್ಟಿದ್ದು ಕೀನ. ಸೊ ಎಲ್ಲ ಮಾಡಿದ್ರು ಪಾಪ. ಬಟ್ ಕೆಲವ್ರು ಇದ್ದಾರಲ್ಲ, ಆ ಕೆಲವರು ತುಂಬ ಇದಾಗಿ ಮಾಡಿದ್ರು. ಅವ್ರಿಗೇನು ವಿಷಯ ಗೊತ್ತಿಲ್ಲ ಅಂತಂದ್ರೂ ಸುಮ್ಮನೆ ಬಂದ್ಬಿಟ್ಟು ಲೋಕಲ್ಲು ಲೋಕಲ್ಲು ಅಂತಂದ್ರೆ, ಸೊ ಅಷ್ಟೊಂದು ನಿಮಗೆ ಲೋಕಲ್ಲು ನಮಗೆ ಈ ಇಷ್ಟೊಂದು ನೀವು ಥ್ರೆಟ್ನಿಂಗಾಗಿ ಮಾತಾಡ್ತೀರಾ ಅಂತಂದರೆ ದಯವಿಟ್ಟು ನಿಮ್ಮ DC ಅವ್ರ ಇತ್ತಂದ್ರೂ ಅಥವಾ ನಿಮ್ಮ MLA ಅವ್ರ ಇತ್ತಂದ್ರೂ ಇಲ್ಲ MP ಕಡೆಯಿಂದನೋ ಒಂದು ಸುತ್ತೋಲೆ ಹೊಡೆಸ್ಬಿಡಿ. ಬೇಡ, ಯಾರು ಬರೋದು ಬೇಡ ನಮಗೆ ಟೂರಿಸ್ಟ್ಗಳು, ನಾವು ಲೋಕಲ್ಸು ನಾವು ಇದ್ದು ಇರ್ತೀವಿ ಸಾಕು, ಟೂರಿಸ್ಟ್ ಯಾರು ಬೇಡ ಅಂತ ಸುತ್ತೋಲೆ ಹೊಡೆಸ್ಬಿಡಿ, ನಾವು ಯಾರು ಬರೋದೇ ಇಲ್ಲ.
ಸುಮ್ಮನೆ ಅಲ್ಲಿ ಬಂದ್ಬಿಟ್ಟು ಈ ಥರ ಎಲ್ಲ ಅನ್ಸ್ಕೊಂಡು ಲೋಕಲು ಲೋಕಲು ಏನೋ ಆಯಿತು ಸರಿ, ನಮ್ಮ ಕಡೆಯಿಂದ ತಪ್ಪಾಗಿದೆ ಸರಿ, ಅದನ್ನು ಹೇಳಬೇಕು. ಅದು ಬಿಟ್ಬಿಟ್ಟು ಹೊಡೆಯೋಕ್ಕೆಲ್ಲ ಬಂದು ತಳ್ಳಾಡೋದು ಪಳ್ಳಾಡೋದು ಮಾಡೋದು, ಕಿರ್ಚಾಡೋದು ಮಾಡೋದು. ನಾವು ಕಿರ್ಚಾಡಿದ್ದೀವಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ನಾವು ಕಿರ್ಚಾಡೋದಕ್ಕೆ ರೀಸನ್ ಇದೆ. ನಮಗೆ ಬಂದ್ಬಿಟ್ಟು ಯಾವನಾದರೂ ಇವಾಗ ನಿಮಗೆ ಯಾರಾದರೂ ಬಂದ್ಬಿಟ್ಟು ಬೋಳಿ ಮಗ ಸೂಳೆ ಮಗ ಅಂತಂದರೆ ನೀವೇ ಸುಮ್ಮನಿರ್ತೀರ, ಆಯ್ತು ಹೋಗಪ್ಪ ಅಂತ ಹಿ ಹಿ ಅಂತ ನಕ್ಕೊಂಡಿರ್ತೀರ, ಇಲ್ಲ ತಾನೇ? ಆ ಟೈಮಲ್ಲಿ ರಕ್ತ ಎಲ್ಲರಿಗೂ ಕುದ್ದೇ ಕುದೀತದೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಜೋರಾಗಿ ಮಾತಾಡಿದ್ದು. ಹಂಗೆ ಯಾವತ್ತೂ ಹೇಳ್ಬಾರ್ದು ಯಾರಿಗೂ, ಯಾರಿಗೇ ಆಗಲಿ ಆ ಥರ ಭಯಕ್ಕೆ ಹೋಗ್ಬಾರ್ದು. ಸೊ ಇಷ್ಟೆಲ್ಲ ಆಯಿತು, ಬಟ್ ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ ರೋಡ್ ರೇಜಸಲ್ಲಿ ಈ ಥರ ಹಾಗೇ ಆಗುತ್ತೆ. ಬಟ್ ರೋಡ್ ರೇಜ್ ಆಗೋದು ಯಾರ್ಯಾರಿಗೋ, ಬಟ್ ಅಡ್ವಾಂಟೇಜ್ ತೊಗೊಂಡು ಬೇರೆ ನನ್ನ ಮಕ್ಕಳು ಬೇಜಾನ್ ನಿಗ್ರಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನಾವೇ ಸ್ವಲ್ಪ ಸೈಲೆಂಟಾಗಿ ಹೋಗೋದು ಬೆಸ್ಟು. ಸೊ ಯಾಕಂದರೆ ಗುಂಪಲ್ಲಿದ್ದಾಗ ಏನಾಗುತ್ತೆ ಗೊತ್ತಾ, ಯಾವನ್ ಯಾವನ್ ಎಲ್ಲೆಲ್ಲಿಂದ ಹೆಂಗೆಂಗೆ ಹೊಡಿತಾನೆ ಗೊತ್ತಾಗಲ್ಲ. ಅಲ್ಟಿಮೇಟ್ಲಿ ಸಫರ್ ಆಗೋದು ನಾವೇ, ಆಯಿತಾ? ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ರೂ ಅಲ್ಲಿ ಗಾಡಿ ಎಲ್ಲ ಬಿಡಬೇಕು, ಎಲ್ಲ ಮಾಡಬೇಕು, ತಿರ್ಗಾ ಅವರು ಕರೆಸ್ತಾರೆ, ಅಲ್ಲೇ ಇರಬೇಕು, ಏನೇನೋ ಸೀನ್ಗಳಾಗುತ್ತೆ. ಬೆಸ್ಟು ಎಸ್ಕೇಪು ಅಲ್ಲಿಂದ ಸೀದಾ ಎತ್ತದ ಗಾಡಿ, ಆಯ್ತು ಬಿಡಪ್ಪ ನೀನೇ ದೊಡ್ಡವನು, ನಾನು ಲಾಸ್ಟಲ್ಲಿ ನಮಸ್ಕಾರನೂ ಮಾಡ್ತೀನಿ, ಆಯ್ತು ಬಿಟ್ಬಿಡ್ರಪ್ಪ ನಿಮ್ಮ ಹತ್ರ ಯಾಕೆ ಮಾತಾಡ್ತೀನೋ ಗೊತ್ತಿಲ್ಲ ಅಂದ್ಬಿಟ್ಟು ಲಾಸ್ಟಲ್ಲಿ ಕೈಯ ಮುಗಿದ್ಬಿಡ್ತೀನಿ, ಬಿಟ್ಬಿಡಿ ಸಾಕು ಆಯ್ತು ಬಿಡಿ ಅಂತ ಅಂದ್ಬಿಟ್ಟು ಬರ್ತೀನಿ ನಾನು. ಈಗ ಯಾರು ಹೊಡೆದಿದ್ದು? ಈಗ ಯಾರು ಹೊಡೆದಿದ್ಯಾರು? ಸರಿ ನೋಡು ತಿರ್ಗಾ ಹೋಗ್ತಾ ಇದ್ದೀನಿ, ಗಾಡಿ ಕೀ ಕೊಡ್ರಿ, ಕೀ ಕೊಡಿ, ಕೀ ಗಾಡಿ ಕೀ. ಆಯ್ತು ಕೊಡಪ್ಪ, ಆಯ್ತು ಕೊಡು, ಗಾಡಿ ಕೀ ಕೊಡು. ಬಿಡ, ನಡಿ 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 ನಡೆ ಹೊರ ನಡೆ ಹೋಗ ನಡೆ, ಏ ನಡೀರ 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 ನಡೀರ. ಏನಕ್ಕೆ ಅಂತಂದರೆ ನಾನು ಇವೆಲ್ಲ ಅನುಭವಿಸ್ಬಿಟ್ಟಿದ್ದೀವಿ, ಹಿಂದೆ ತುಂಬ ಅನುಭವಿಸ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆಯ್ತು ಬಿಡಪ್ಪ ನೀನೇ ದೊಡ್ಡವನು, ನಿನ್ನ ಜಾಗದಲ್ಲಿ ನೀನೇ ಸಿಂಹ, ನಮ್ಮ ಜಾಗದಲ್ಲಿ ನಾವು ಬೇರೆ ಥರ ಇರ್ತೀವಿ ಅಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ. ಸೊ ಅದಕ್ಕೆ ವೀಡಿಯೋಗಳು ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಒಂದು ಫೋನ್ ಸರಿ ಇರಲಿಲ್ಲ, ಪ್ಲಸ್ ನನಗೂ ಸ್ವಲ್ಪ ಬ್ಯುಸಿ ಇತ್ತು ಕೆಲಸ, ಪ್ಲಸ್ ಅದೇ ಟೈಮ್ಗೆ ಇವ್ರೇನೋ ಅಪಾಲಜಿ ಕೇಳಿದ್ದಾರೆ ಅಂತ ನ್ಯೂಸ್ ಬಂತು. ಸೊ ಅದಕ್ಕೋಸ್ಕರ ಏನು ಮಾಡೋದು ಏನು ಮಾಡೋದು ಅಂತ ಸೊ ವೀಡಿಯೋ ಅಷ್ಟೊಂದು ಹಾಕೋಕೆ ಹೋಗಲ್ಲ. ಮೇನ್ ಮೇನ್ ಬಿಟ್ಟು ಈ ಬೇರೆಯವರೆಲ್ಲ ಮಾಡ್ತಾರಲ್ಲ, ಇವು ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟು ಗೊತ್ತಿಲ್ದಿರ ಮಾತಾಡ್ತಾ ಇದ್ದಾರೆ ಗೊತ್ತಾ, ಅಲ್ಲಿ ಕಿರ್ಚಾಡ್ತಾ ಇದ್ದಾರಲ್ಲ, ಅವ್ರದ್ದು ಮಾತ್ರ ಹಾಕಿರ್ತೀನಿ ವೀಡಿಯೋ ಅಷ್ಟೇ. ಸೊ ಇಷ್ಟು ಹೇಳ್ತಾ, ನೀವು ಯಾವ್ದನ್ನ ರೋಡ್ ರೇಜಲ್ಲಿ ದಯವಿಟ್ಟು ಇನ್ವಾಲ್ವ್ಮೆಂಟ್ ಆದರೆ ಕ್ಯಾಮ್ರಾ ರೆಕಾರ್ಡ್ ಇದ್ದರೆ ದಯವಿಟ್ಟು ಮಾತ್ರ ಮಾತಾಡಿ, ಇಲ್ಲ ಅಂತಂದರೆ ಯಾರೂ ನಂಬಲ್ಲ, ಹೇಳ್ತಾ ಇದ್ದೀನಿ ಕೇಳಿ. ಲೋಕಲ್ ಲೋಕಲ್ ಅಂತ ನಮಗೆ ಹೊಡೆದು ಕಳಿಸ್ಬಿಡ್ತಾರೆ. ಅದಂತೂ ಇದೆ. ಯಾಕಂದರೆ ಗುಂಪಲ್ ಗೋವಿಂದ ಅನ್ನೋ ಥರ ಒಡೆ ಥರ ನನ್ನ ಮಕ್ಕಳು ಬೇಜಾನ್ ಜನ ಅವರೇ, ನಾವು ನೋಡಿದ್ದೀವಿ ಇವೆಲ್ಲ ಸೀನ್ಗಳು. ಸುಮ್ಮನೆ ಅಲ್ಲೆಲ್ಲೋ ನಿಂತಿರ್ತಾನೆ, ಯಾರೋ ಹೊಡಿತಾ ಇದ್ರೆ ಓಡ್ ಬಂದ್ಬಿಟ್ಟು ನಾಲ್ಕು ಒದ್ಬಿಟ್ಟು ಹೋಗ್ಬಿಡೋದು. ಈ ಥರ ಸೀನ್ಗಳು ಇನ್ಸಿಡೆಂಟ್ಗಳು ನಾವು ಬೇಜಾನ್ ನೋಡಿದ್ದೀವಿ. ಸೊ ನೀವು ಕೇರ್ಫುಲ್ ಆಗಿರಿ. ಇನ್ ಕೇಸ್ ಏನಾದರೂ ಗ್ರೂಪಲ್ಲಿ ಹೋಗ್ತಾ ಇದ್ದರೆ ದಯವಿಟ್ಟು ಈ ಥರ ಜಾಗಗಳಲ್ಲಿ ಸ್ವಲ್ಪ ಗ್ರೂಪು ಒಟ್ಟೊಟ್ಟಿಗೆ ಒಂದೇ ಕಡೆ ಇರೋ ಥರ ಜೊತೆಲೇ ಹೋಗಿ. ಸೊ ನಮ್ಮ ಹುಡುಗರೆಲ್ಲ ಸ್ವಲ್ಪ 4 ಜನ ಮುಂದೆ ಹೋಗಿದ್ರು, ಅವರು ಪಾಪ ಎಲ್ಲ ಹಿಂದೆ ರಿಟರ್ನ್ ಹಂಗೆ ಬಂದರು. ಫೋನ್ ಹಾಕಿದ ತಕ್ಷಣ ಓಡ್ ಬಂದರು ಅವರು. ಒಂದು ಒಳ್ಳೆ ರೈಡು, ಬಾ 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 ಬಾ.
ಬಟ್ ಅಷ್ಟೊತ್ತಿಗಾಗಲೇ ಎಲ್ಲ ಮುಗ್ದೋಗಿತ್ತು. ಸೊ ಅದಕ್ಕೋಸ್ಕರ ಮತ್ತೆ ತಿರ್ಗಾ ದೊಡ್ಡದು ಮಾಡೋದು ಬೇಡ ಅಂದ್ಬಿಟ್ಟು ಅವ್ರನ್ನೆಲ್ಲ ರಿಟರ್ನ್ ಕರ್ಕೊಂಡು ಹಂಗೆ ಬಂದುಬಿಟ್ರಿ. ಸೊ ನಾವು 4 ಜನ ಏನೋ ಇದ್ರಿ ಅಲ್ಲಿ. ಓಕೆ, ಸೊ ಇಷ್ಟೇ ನನ್ನ ಒಂದು ಸಮಜಾಯಿಷಿ. ಸೊ ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಗೊತ್ತು ಕೆಲವು ನೆಗೆಟಿವ್ ಕಮೆಂಟ್ಸ್ಗಳು ಬರುತ್ತೆ, ಕೆಲವು ಪಾಸಿಟಿವ್ ಕಮೆಂಟ್ಸು ಬರುತ್ತೆ ಅಂತ. ಬಟ್ ಅಲ್ಲಿ ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಸುಮ್ಮನೆ ಮನೇಲಿ ಕೂತ್ಕೊಂಡು ಕಮೆಂಟ್ ಹಾಕೋರ್ಗೆಲ್ಲ ಗೊತ್ತಾಗಲ್ಲ. ಯಾಕಂದರೆ ತುಂಬ ಜನ ಇದರಲ್ಲಿ ನೆಗೆಟಿವ್ ಕಮೆಂಟ್ಸ್ ಹಾಕೋರು ತುಂಬ ಜನ ಇರ್ತಾರೆ. ಸೊ ನೀವು ಅನಲೈಸ್ ಮಾಡಿ ನೋಡಿ, ನೋಡ್ಬಿಟ್ಟು ಮಾತಾಡಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗ್ಸೋಣ. ಸೊ ಇನ್ಮೇಲೆ ಕಂಟೆಂಟ್ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.